ಜನರಿಗೆಲ್ಲ ರಕ್ಷೆ ಸಂವಿಧಾನ.
ಸುಶ್ರಾವ್ಯವಾಗಿ ಸಂವಿಧಾನ ಜಾಗೃತಿಯನ್ನ ಮೂಡಿಸಿದಂತಹ ವಕೀಲರಾದ ಶ್ರೀ ಮಂಜೂರವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅಂತಹ ಶ್ರೀ ಎಸ್.ಡಿ. ಚಂದ್ರರವರು.
ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಿಂದುಳಿದ, ದೀನದಲಿತ, ಅಲ್ಪಸಂಖ್ಯಾತ ಜನರನ್ನ ಉದ್ದೇಶ ಜಿಲ್ಲೆ, ಈ ಜಿಲ್ಲೆಗೆ ಬಂದಿರುವಂತ ನಮ್ಮ ನಿಮ್ಮೆಲ್ಲರ ಜಿಲ್ಲಾಧ್ಯಕ್ಷರು ಸನ್ಮಾನ್ಯ ಸಿದ್ದೇಶ್ ರಾಗೇಂದ್ರ.
ಬಾಬಾ ಜ್ಞಾನಜ್ಯೋತಿಯನ್ನು ಬೆಳಗಿಸಲಾಗ್ತಾ ಇದೆ. ದೀಪ ಬೆಳಗುವ ಮೂಲಕ ಜ್ಞಾನಜ್ಯೋತಿಯನ್ನು ಬೆಳಗಿಸಿದಂತಹ ವೇದಿಕೆಯ ಗಣ್ಯರಿಗೆ ಧನ್ಯವಾದಗಳು ಅರ್ಪಿಸುತ್ತಾ, ಹಾಗೆಯೇ ಭಾರತ ಮಾತೆ ಹಾಗೂ ಭಾರತ ಮಾತೆಯ ಸುಪುತ್ರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಬೇಕಾಗಿ ವೇದಿಕೆಯ ಗಣ್ಯರಲ್ಲಿ ವಿನಂತಿಸ್ತೇನೆ.
ಅಣ್ಣ ಹಿಂಗ್ ಬನ್ನಿ, ಅಣ್ಣ ಹಿಂಗ್ ಬನ್ನಿ ಹಿಂಗೆ.
ಈಗ ಭಾರತಾಂಬೆಯ ಭಾವಚಿತ್ರ ಹಾಗೂ ವೇದಿಕೆಯ ಗಣ್ಯರೆಲ್ಲರೂ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಪುಸ್ತಕ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಸುಸಂದರ್ಭಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ. ಇಂದಿನ ಪ್ರಸ್ತುತ ಸಂದರ್ಭದಲ್ಲಿ ಸಂವಿಧಾನ ಬದಲಿಸಿದ್ದೆ ಯಾರು ಪುಸ್ತಕ ಲೋಕಾರ್ಪಣೆಗೊಂಡಿದೆ. ಈಗಷ್ಟೇ ಉದ್ಘಾಟನೆ ಹಾಗೂ ಪುಷ್ಪಾರ್ಚನೆ ಮತ್ತು ಪುಸ್ತಕ ಲೋಕಾರ್ಪಣೆಯಲ್ಲಿ ಪಾಲ್ಗೊಂಡಂತಹ ಎಲ್ಲರೂ ಮೊದಲನೇ ಅವಧಿಯನ್ನ ಸಿಟಿ ರವಿಜಿರವರು ತೆಗೆದುಕೊಳ್ಳಬೇಕಾಗಿ.
ವಿನಂತಿಸ್ತೇನೆ.
ಸಿಟಿಜನ್ ಫಾರ್ ಸೋಶಿಯಲ್ ಜಸ್ಟಿಸ್ ಹಾಸನ ಇವರು ಆಯೋಜನೆ ಮಾಡಿರ್ತಕ್ಕಂಥ ಸಂವಿಧಾನ ಸನ್ಮಾನ ಮತ್ತು ಅವರು ಬಲಿದಾನಗೊಂಡಂಥ ದಿನ ನೋಡಿ. ಕೆಲವು ಸರಿ ಕಾಕತಾಳೀಯ ಅಂತೀವಲ್ಲ, ಆಗಸ್ಟ್ 15ನೇ ತಾರೀಕು ಅವ್ರ ಜನ್ಮದಿನ. ಅವತ್ತೇ ನಮ್ಮ ದೇಶಕ್ಕೆ ಸ್ವತಂತ್ರವನ್ನು ಪಡ್ಕೊಂಡ್ವಿ. ನಾವೇನು ಸ್ವತಂತ್ರ ಬಂತು ಅಂತೀವಿ, ಬಂದಿದ್ದಲ್ಲ, ಪಡ್ಕೊಂಡಿದ್ದು. ಮತ್ತು ಕೊಟ್ಟರು ಅನ್ನೋದು ಕೂಡ ಸುಳ್ಳೆ, ನಾವು ಪಡ್ಕೊಂಡಿದ್ದು ಅದನ್ನ, ಸ್ವತಂತ್ರವನ್ನ. ಯಾರು ಹಂಗೆ ಕೊಡಲ್ಲ. ನಾವು ಸಂವಿಧಾನ ಸ್ವೀಕರಿಸಿ ಅನುಷ್ಠಾನಗೊಳಿಸಿದ ದಿನದ ದಿನ ಸಂಗೊಳ್ಳಿ ರಾಯಣ್ಣನವರ ಬಲಿದಾನ ಆಗುತ್ತೆ. ಕೆಲವೊಮ್ಮೆ ಮುಂದಾಗುವ ಘಟನೆಗಳಿಗೆ ಯೋಗಾಯೋಗವೂ ಇರುತ್ತೆ ಅನ್ನೋದನ್ನ ಸಂಗೊಳ್ಳಿ ರಾಯಣ್ಣನಂತ ವೀರ ರಾಷ್ಟ್ರಭಕ್ತ, ಸ್ವಾಮಿನಿಷ್ಠ ಅವರ ನೆನಪನ್ನು ಯಾಕೆ ಮಾಡ್ಕೊಳ್ತೀನಿ ಅಂದ್ರೆ, ಮೋಸ ಮಾಡುವವರ ಉದಾಹರಣೆ ತುಂಬಾ ಸಿಗುತ್ತೆ, ಆದ್ರೆ ಸ್ವಾಮಿನಿಷ್ಠೆ ಮತ್ತು ರಾಷ್ಟ್ರನಿಷ್ಠೆಯವರ ಉದಾಹರಣೆ ಅದು ಬಹಳ ಅಪರೂಪ. ಆ ಸ್ವಾಮಿನಿಷ್ಠೆ ಮತ್ತು ರಾಷ್ಟ್ರನಿಷ್ಠೆಗೆ ಒಂದು ಉದಾಹರಣೆಯಾಗಿ ತಮ್ಮ ಪ್ರಾಣವನ್ನೇ ಬಲಿವೇದಿಕೆಗೆ ಅರ್ಪಣೆ ಮಾಡಿದವರು ಸಂಗೊಳ್ಳಿ ರಾಯಣ್ಣನವರು. ಅವರ ಬಲಿದಾನದ ಈ ಸ್ಮರಣೆಯನ್ನ ಮಾಡ್ತಾ, PPT ready ಇದೆಯಲ್ವಾ ನೋಡಿ. 1946 ಜುಲೈ 6ನೇ ತಾರೀಕು ಸಂವಿಧಾನ ರಚನಾ ಸಭೆಗೆ ಚುನಾವಣೆ ನಡೆಯುತ್ತೆ. ಯಾರು ಇದಕ್ಕೆ ವೋಟರ್ಸು ಅಂದ್ರೆ, ಪ್ರಾಂತೀಯ ಚುನಾವಣೆಯಿಂದ ಗೆದ್ದು ಬಂದವರು ಇದಕ್ಕೆ ಮತದಾರರು. ಅವಾಗ ಎಲ್ರಿಗೂ ಮತದಾನದ ಹಕ್ಕಿರಲಿಲ್ಲ, ಸಾರ್ವತ್ರಿಕ ಮತದಾನದ ಹಕ್ಕು ಬಂದಿರಲಿಲ್ಲ. ಪ್ರಾಂತೀಯ ಚುನಾವಣೆಯಿಂದ ಯಾರು ಗೆದ್ದು ಬಂದಿರ್ತಾರೆ ಕಟ್ಟುವವನು ಅಂತ ಆಲೋಚನೆ ಮಾಡಿ ಓಟ್ ಹಾಕಿದ್ರೆ ಅದು ಬ್ರಹ್ಮಾಸ್ತ್ರ. ನಾನು ಇಂಥ ಒಂದು ಬ್ರಹ್ಮಾಸ್ತ್ರ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಇನ್ನು ಬಹುತೇಕ ಜನ ನಮ್ಮ ಕೈಗೆ ಕೊಟ್ಟಿರುವಂತ ಬ್ರಹ್ಮಾಸ್ತ್ರವಾದ ಅರ್ಥವನ್ನೇ ನಾವು ಮಾಡ್ಕೊಂಡಿಲ್ಲ. ನೆಕ್ಸ್ಟ್, ಸಂವಿಧಾನ ರೂಪಿಸಿದಂಥ ಬಾಬಾ ಸಾಹೇಬರು ತಮ್ಮ ಸಚಿವ ಹುದ್ದೆಗೆ ಯಾಕೆ ರಾಜೀನಾಮೆ ಕೊಟ್ಟರು? ನೆಹರು ಕ್ಯಾಬಿನೆಟ್ನ ಮಿನಿಸ್ಟರ್ ಆಗಿದ್ರು. ಅದು ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ ಅಲ್ಲ, it was national government, ರಾಷ್ಟ್ರೀಯ ಸರ್ಕಾರ.
ಘೋಷವಾಕ್ಯಗಳು, ಸ್ಲೋಗನ್ಸ್ ಏನು ಅಂತಂದ್ರೆ ಜೈ ಬಾಪು, ಜೈ ಭೀಮ್ ಮತ್ತು ಜೈ ಸಂವಿಧಾನ.
ರಾಹುಲ್ ಗಾಂಧೀಜಿಯವ್ರಿಗೆ, ಪ್ರಿಯಾಂಕಾ ಗಾಂಧೀಜಿಯವ್ರಿಗೆ ಜೈ ಭೀಮ್ ಅಂತ ಹೇಳಲಿಕ್ಕೆ ಗೊತ್ತಿದೆ. ಆದ್ರೆ ಅವರ ಮುತ್ತಾತ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿದ್ದಾರೆ ಅನ್ನೋ ವಿಚಾರ ಗೊತ್ತಿಲ್ಲ ಅವ್ರಿಗೆ. ನಾವದನ್ನ ನಿಮ್ಮ ಮೂಲಕ, ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ. ನಾನು ಜೈ ಬಾಪು ಬಗ್ಗೆ ನಾನು ಮಾತಾಡಲ್ಲ, ಜೈ ಭೀಮ್ ಬಗ್ಗೆ ಮಾತಾಡ್ತೀನಿ. ಜೈ ಭೀಮ್ ಅಂದ್ರೆ ಏನು? ಭೀಮನಿಗೆ ಜಯವಾಗಲಿ ಅಂತ. ಭೀಮ ಅಮೂರ್ತ, ಭೀಮ ಮಹಾಪರಿನಿರ್ವಾಣ ಹೊಂದಿ ಪ್ರಕೃತಿಯಲ್ಲಿ ಲೀನವಾಗಿ ನಮ್ಮೆಲ್ಲರ ಜೊತೆ ಸೇರ್ಕೊಂಡು ಈ ಮಾತುಗಳನ್ನು ಆಡಿಸ್ತಾ ಇದ್ದಾರೆ. ಸೊ ಭೀಮ ಒಂದು ರೀತಿ ಅಮೂರ್ತ. ಭೀಮ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಏನ್ ಸತೀಶ್? ಅಮೂರ್ತ. ಹಾಗಾದ್ರೆ ಜೈ ಭೀಮ್ ಅಂತ ಹೇಳ್ತೀವಲ್ಲ, ಅದರ ಅರ್ಥ ಏನು ಅಂದ್ರೆ ಭೀಮನ ವಿಚಾರಗಳಿಗೆ ಜಯವಾಗಲಿ ಅಂತ, ಭೀಮನ ಸಿದ್ಧಾಂತಕ್ಕೆ ಜಯವಾಗಲಿ ಅಂತ. ಆದ್ರೆ ಭೀಮನ ವಿಚಾರಕ್ಕೆ ಸೋಲು ತಂದು ಒಡ್ಡಿದವರು ಯಾರು ಅಂತಂದ್ರೆ ಕಾಂಗ್ರೆಸ್ನವರು. ಮೊದಲನೇ ಸೋಲು ಜುಲೈ 6, 1940.